ಏನ್ ಹೇಳ್ತಾ ಅಂತಾನೆ ಅರ್ಥ ಆಗಲ್ಲ ಸುಮಾರು ಜನ ನಾನು ಹೇಳ್ತೀನಿ ನಂದೇ ಒಂದ್ಸಲಿ ಅರ್ಥ ಆಗಲ್ಲ ಆದರೆ ಇದರಲ್ಲಿ ಒಂದ್ ಮಾತ್ರ ಹೇಳ್ತೀನಿ ಹೆಣ್ಣಿಗೆ ತನ್ನ ಹೆಂಡತನದ ಬಗ್ಗೆ ಮಾತಾಡಿದಾಗ ಆ ಹೆಣ್ಣು ಕಣ್ಣಲ್ಲಿ ತೋರಿಸೋ ಒಂದು ನೋವು ಇದೆಯಲ್ಲ ಅದಲ್ಲ ನೋಡ್ಕೊಳ್ತದೆಲ್ಲ ಬರೀ ಕಣ್ಣಲ್ಲಿ ಒಂದಿಷ್ಟು ಇಷ್ಟು ಮಾಡಿದ್ದಾರೆ ಎಂಥದ್ದು ಅದು ಥೂ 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 ತೂ ಅನ್ಸುತ್ತೆ ಯಾವ ಥರ ಕಲಾವಿದರು ನಮ್ಮ ಸಿನಿಮಾದಲ್ಲಿ ಇದ್ದಾರೆ ಅನ್ನೋದೇ ನಮಗೆ ತೋದು ಈಗ ರೋಹಿತ್ ಆಗ್ಬೋದು ನ್ಯಾಷನಲ್ ಅವಾರ್ಡ್ ವಿನ್ನರು ಅಪ್ಪ ಒಂದು ಒಂದ್ಸಲ ಕೇಳ್ಬೇಡ ಸರ್ ಒಂದ್ಸಲ ಅವಾರ್ಡ್ ತಂದು ಕೊಡಿ ಸರ್ ನೋಡ್ಬೇಕು ಹೆಂಗಿರುತ್ತೆ ಅವಾರ್ಡ್ ಅಂತೇಳಿ ಯಾಕಂದ್ರೆ ಅವ್ರಿ ಸ್ಟೇಟ್ ಅವಾರ್ಡ್ ಅವ್ರಿಗೆ ಇರೋದು ನಾ ನ್ಯಾಷ್ನಲ್ಗೆಲ್ಲ ಹೋಗೋದೇ ಅಲ್ಲ ಸೊ ಕೇಳ್ಬೋದು ಒಂದ್ಸಲಿ ತೋರಿಸಿ ಸರ್ ತಂದು ಪಾಪ ಅವ್ರು ಮೈಸೂರಿಂದ ಎತ್ಕೊಂಬಂದು ತೋರಿಸೋದು ಸೊ ಅಷ್ಟೊಳ್ಳೆ ಅದ್ಭುತವಾದ ಕಲಾಬಿದ್ರು ಅವ್ರ ಜೊತೆ ಕೆಲಸ ಮಾಡಿ ತಂದ್ಕೊಂಡಿದ್ದು ಪುಣ್ಯ ಇನ್ನು ಲಾಸ್ಟ್ ಅಂತ ಲೀಸ್ಟ್ ಅಂತಲ್ಲ ಫಸ್ಟ್ ಆಫ್ ಆಲ್ ನಮ್ಮ ಹೀರೋಯಿನ್ ನಾನು ಹೇಳೋದು ಹಾಟ್ಲಿ ವೆಲ್ಕಮ್ ಅಂತೇಳಿ ಆಮೇಲೆ ಒಂದು ತಿನ್ ಕೇಳಪ್ಪ ಇಲ್ಲಿ ನಿಮ್ಮ ಮೊದಲನೇ ಸಿನಿಮಾ ಎರಡನೇ ಸಿನಿಮಾ ಮುಂದೊಂದು ಇನ್ನೂರೈದು ಸಿನ್ಮಾ ಆಗಿರ್ಬೋದು ನಿನ್ನ ಇನ್ನೂರು ಆರನೇ ಸಿನಿಮಾ ಥರ ಎಲ್ಲರೂ ನೋಡ್ತಾ ಇರ್ತಾರೆ ಯಾಕಂದ್ರೆ ಅಷ್ಟು ಅವ್ರದ್ದು ಇನ್ನೂರು ಇನ್ನೂರೈದು ಸಿನ್ಮಾ ಎಕ್ಸ್ಪೀರಿಯೆನ್ಸ್ ನಿಮ್ಮ ಹತ್ರ ನೋಡ್ತಾ ಇರ್ತಾರೆ ಸೊ ಕಲಾವಿದರಿಗೆ ಅದೊಂದು ಶಾಪ ಅವ್ರ ಮಕ್ಕಳಾಗಿರ್ತೀವ ಅದು ಶಾಪ ನನಗಿದೆ ಆದರೆ ಈ ಸಿನಿಮಾದಲ್ಲಿ ಆ ಶಾಪನ ಹೊರ ಮಾಡಿಕೊಂಡು ನಾನು ತುಂಬ ಜನಕ್ಕೆ ಕೇಳೋದಲ್ಲ ಅಂದರೆ ಹೋಗೋದೇ ಬಿಡೋದೇನೋ ಏನೋ ಇದು ಅಂತ ಏನು ಹೇಳ್ತೀವಿ ಸುಮ್ಮನೆ ನಮ್ದು ನಾವೇ ದೊಡ್ದು ಹಂಗೆಲ್ಲ ಹೇಳ್ತೀವಲ್ಲ ಖಂಡಿತ ತುಂಬ ಕಮ್ಮಿ ಕಲಾವಿದರು ನಾನು ನೋಡಿರೋದು ಅಂದರೆ ಒಂದು ಇದೇ ಫೀಲ್ಡ್ಗೆ ಬರ್ತೀನಿ ಯಾಕಂದ್ರೆ ಕೋಟಿ ನಿರ್ಮಾಪಕರು ರಾಮು ಅಂತ ಮಗಳಾಗಿ ಕನಸಿರಡಿ ನಿಮ್ಗೆ ಏನು ಹೆಸರು ಕೊಡೋದು ಒಂದು ಅಂತ ಏನು ನಮ್ಗೆ ಅವಾಗ ಅನಿಸ್ತು ಮಹಾಶ್ರೀ ಮ್ಯಾಮ್ ಅವ್ರ ಮಗಳಾಗಿ ಬಟ್ ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡು ಒನ್ ಟೈಟ್ ಆರ್ಪಿಸ್ಟ್ ನೋಡಿ ಅವ್ರು ಪ್ರಿಪೇರ್ ಮಾಡ್ಕೋತಿದ್ರು ಮನೇಲಿ ಏನು ಮಾಡ್ತಿದ್ರು ಬಟ್ಸ್ ನನ್ ಆಫ್ ಆ ಬಿಸ್ನೆಸ್ ಬಟ್ ಸ್ಪಾಟಿಗೆ ಬಂದು ಬೇರೆ ಕಲಾವಿದರಿಗೆ ಕಾಯಿಸ್ತೇನೆ ಪಟ್ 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 ನಾವು ಏನೇ ಅದು ಯಾಕಂದ್ರೆ ಅನಿಸ್ಬೇಕು ನಮ್ಗೆನೇ ಮುಂದ್ಗಡೆ ಇಲ್ಲ ಇಲ್ಲಪ್ಪ ಇಲ್ಲ ಯಾಕಂದ್ರೆ ನಮ್ಮ ತಂದೆ ಒಂದು ಮಾತಾಡೋರು ಯಾವಾಗ್ಲೂ ಒಂದ್ಸಲಿ ಹೈಲೈಟ್ಸ್ ನಾವು ಯಾವುದೋ ಶೂಟಿಂಗ್ ನಮ್ಮ ತಾಯ್ದು ಅಂತ ಬಂದಾಗ ಇದು ಏನೋ ಅವಾಗ ಯಾವುದೋ ಅದು ರಾಣಿ ಮಹಾರಾಣಿ ಯಾವುದೋ ಸಿನಿಮಾ ಮಾಡ್ತೀವಿ ಮಹರ್ಷಿಯವರು ಸೊ ಪರಿಚಯ ಮಾಡಿಸೋರೆಲ್ಲ ಆಯಿತು ಅವ್ರು ಹೋದ್ಮೇಲೆ ನಮ್ಮ ಅಪ್ಪ ಹೇಳಿದ್ರು ಹೇಳೋದು ನನಗೆ ಯಾರು ಮುಂದೆ ಯಾಕೆ ಮಾಡ್ಬೇಕಾದ್ರೆ ಇದ್ರಿಗೆ ಆಗಲ್ಲ ಅಂದ್ರೆ ಅಂದರೆ ಮೀನಾ ನಮ್ಮಪ್ಪ ಹೋಗೋ ಬರೋ ಅಂತ ಕರಿತಾ ಇದ್ದಿದ್ದು ಸೊ ಬಟ್ ಈ ಅಮ್ಮನ ಮುಂದೆ ಮಾಡ್ಬೇಕಾದ್ರೆ ತುಂಬ ಭಯ ಆಗುತ್ತೆ ನನಗೆ ಯಾಕಂದ್ರೆ ಯಾವ ಕ್ಯಾಪಲ್ಲಿ ಅಂತ ಗೊತ್ತಿಲ್ಲ ಅಂತ ತುಂಬ ಹೇಳೋರು ಅಂತಂದೆ ಯಾಕಂದರೆ ಎಸ್ ಬಿ ಭಾರ್ಗವಿ ನೋಡ್ಬಂದಿವು ಸೊ ಆ ಥರ ಅಂಥ ಕಲಾವಿದ ಮಗಳಾಗಿ ಅವ್ರು ಆರಾಮಾಗೆ ಬರ್ಬೋದು ನನಗೆ ಏನು ಪ್ರಾಬ್ಲಮ್ ಇರಲಿಲ್ಲ ಬಟ್ ಪ್ರಿಪೇರ್ ಆದ್ರಲ್ಲ ಸೊ ಅದಕ್ಕೆ ಹೇಳೋದು ಪ್ರಿಪ್ರೇಷನ್ ಮಸ್ಟ್ ಆ್ಯಂಡ್ ಶೂಟ್ ಯಾರಾಗಲಿ ಒಂದು ದೊಡ್ಡ ಕಲಾವಿದ ಮಗನೇ ಆಗಲಿ ಹೊಸುಬಾನೇ ಆಗಲಿ ಚಿತ್ರರಂಗನ ತಿಳ್ಕೊಂಡು ಅರ್ಥಕೊಂಡು ಬರುವಂಥದ್ದು ಸೊ ಆರಾಧನವ್ರಿಗೆ ಹಾರ್ಟ್ಲಿ ವೆಲ್ಕಮ್ ಗಾಡ್ ಬ್ಲೆಸ್ ಅಂತ ಹೇಳ್ತಾ ಈಗ ತರುಣ ಎಸ್ ಎಸ್ ಟಿ ವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಲ್ಲ